ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇತ್ತೀಚೆಗೆ ಒಂದು ವಿಡಿಯೋ ತುಂಬ ವೈರಲ್ ಆಗ್ತಿದೆ. ಏನಪ್ಪಾ ಅದು ಅಂದರೆ, ಸೊ ನಮ್ಮ ಸಾಕನೆ ಭೀಮಾ ಏನಿದ್ದಾನೆ, ಅವನು ರೀಸೆಂಟಾಗಿ ಒಂದು ಹುಲಿ ಕಾರ್ಯಾಚರಣೆಗೆ ಹೋಗಿರ್ತಾನೆ. ಸೊ ಬರುವಾಗ ಆತ ಲಾರಿ ಹತ್ಲಿಕ್ಕೆ ಸ್ವಲ್ಪ ಹಠ ಮಾಡ್ತಾನೆ. ಸೊ ಹೀಗಾಗಿ ಮಾವುತ ಗುಂಡಣ್ಣವ್ರು ಏನಿದ್ದಾರೆ, ಒಂದೆರಡು ಪೆಟ್ಟು ಕಾಲಿಗೆ ಹೊಡಿತಾರೆ. ಸೊ ಆ ಒಂದು ಪೆಟ್ಟಿನಿಂದ ನಮ್ಮ ಭೀಮಾ ಸ್ವಲ್ಪ ಕಿರುಚ್ತಾನೆ ನೋವಿಗೆ. ಸೊ ನಂತರ ಲಾರಿ ಎತ್ಕೊಂಡು ಅವರು ಹೊರಡ್ತಾರೆ. ಬಟ್ ಈ ಒಂದು ಟೈಮಲ್ಲಿ ಯಾರೋ ಒಬ್ರು ವಿಡಿಯೋ ಮಾಡ್ತಾರೆ ಅದನ್ನ. ಸೊ ಆ ವಿಡಿಯೋ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ರು ಹಾಕ್ತಾರೆ. ಸೊ ಅಲ್ಲಿಂದ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಇನ್ನೊಬ್ರು ಇನ್ನೊಬ್ರು ಹಾಗೆ ಹಾಕಿ ಹಾಕಿ ಸ್ನೇಹಿತರೆ, ಆ ವಿಡಿಯೋ ತುಂಬ ವೈರಲ್ ಆಗುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ವಿಡಿಯೋ ಹಾಕಿದ್ದು ನಾನು ತಪ್ಪು ಅಂತ ಹೇಳ್ತೀನಿ. ಯಾಕೆ ಅಂದರೆ ಸ್ನೇಹಿತರೆ, ಸೊ ವಿಡಿಯೋ ಹಾಕೋದು ಹಾಕಿದ್ರು ಒಂದು ಮಾವುತ ಗುಂಡಣ್ಣವರಿಗೆ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಆಗಿದೆ. ಸೊ ಸ್ನೇಹಿತರೆ, ನೀವು ಆ ವಿಡಿಯೋ ಎಲ್ಲಾದರೂ ನೋಡಿದ್ರೆ ನೋಡಿ, ಕಮೆಂಟ್ ಬಾಕ್ಸ್ ತೆಗೆದು ನೋಡಿ, ನಮ್ಮ ಜನ ಅದನ್ನ ಯಾವ ರೀತಿ ತಪ್ಪಾಗಿ ತಗೊಂಡಿದ್ದಾರೆ ಅಂತ. ಏಕೆ ಅಂದರೆ ಕಮೆಂಟ್ ಪೂರ ನಮ್ಮ ಮಾವುತರಿಗೆ ಬೈದಿರೋದೆ, ಪ್ರಾಣಿ ಹಿಂಸೆ ಮಾಡ್ತಿದ್ದಾರೆ, ಕರುಣೆನೇ ಇಲ್ಲ, ಮಾವುತ ಗುಂಡಣ್ಣವರೇ ನಿಮ್ಮ ಮೇಲೆ ಒಂದು ಅಭಿಮಾನ ಇತ್ತು, ಆದರೆ ಈಗೆಲ್ಲ ಹೋಯ್ತು. ಸೊ ಈ ರೀತಿ ಕಮೆಂಟ್ಗಳು. ನಾನು ಈ ವಿಷಯದ ಬಗ್ಗೆ ಮಾತಾಡಬಾರ್ದು ಅನ್ಕೊಂಡಿದ್ದೆ ಸ್ನೇಹಿತರೆ, ಏಕೆಂದರೆ ನಾವೇ ದೊಡ್ಡದು ಮಾಡ್ದಾಗತ್ತೆ ಅಂತ. ಆದರೆ ನಾನು ಇವತ್ತು ಮಾತಾಡಲೇಬೇಕು. ಯಾಕೆ ಅಂದರೆ ಈ ವಿಡಿಯೋದಿಂದ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಆಗ್ತಿದೆ. ಕೇವಲ ಮಾವುತ ಗುಂಡಣ್ಣನಿಗಲ್ಲ, ನಮ್ಮ ಇಡೀ ಕರ್ನಾಟಕ ಅರಣ್ಯ ಇಲಾಖೆಗೇನೆ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಆಗ್ತಿದೆ ಸ್ನೇಹಿತರೆ. ಸೊ ಹೀಗಾಗಿ ನಾನು ಆಲ್ಮೋಸ್ಟ್ ಆನೆ ರಿಲೇಟೆಡ್ ವಿಡಿಯೋ ಮಾಡೋದ್ರಿಂದ ಈ ಒಂದು ವಿಷಯ ನಾನು ಮಾತಾಡಲೇಬೇಕು. ನಾವು ನೀವು ಯಾರು ಸ್ನೇಹಿತರೆ ಭೀಮನ್ನ ಪ್ರೀತಿ ಮಾಡೋಕ್ಕೆ? ಭೀಮ ಅಂತಲ್ಲ, ಯಾವುದೇ ಆನೆನ ಪ್ರೀತಿ ಮಾಡೋಕ್ಕೂ ನಾವು ಯಾರು ಏನೂ ಅಲ್ಲ. ನಾವೆಲ್ಲ ಸೋಷಿಯಲ್ ಮೀಡಿಯಾ ಪ್ರೀತಿಗಳು. ಆದರೆ ನಿಜವಾಗಿ ಪ್ರೀತಿ ಮಾಡುವಂಥದ್ದು ಆ ಮಾವುತರು, ಕಾವಡಿಗಳು ಹಾಗೂ ಹಾಡಿಯಲ್ಲಿ ಇರುವಂಥ ಜನರೇ ನಿಜವಾಗಿ ಆನೆಗಳನ್ನು ಪ್ರೀತಿ ಮಾಡುವಂಥವ್ರು. ನಾವೆಲ್ಲ ಸೋಷಿಯಲ್ ಮೀಡಿಯಾದವ್ರು ಸುಮ್ಮನೆ ಒಂದು ದಿವಸ ನೋಡ್ತೀವಿ, ಅಯ್ಯೋ ನಮ್ಮ ಭೀಮನಿಗೆ ಹೊಡೆದ್ಬಿಟ್ರು, ಇವ್ರಿಗೆ ಕರುಣೆನೇ ಇಲ್ಲ, ಭೀಮನ್ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಎಷ್ಟೊತ್ತು ಕಮೆಂಟ್ ಹಾಕೋಕ್ಕೆ ಸ್ವಲ್ಪ ಹೊತ್ತು ಹಾಕ್ಬಿಡ್ತೀವಿ. ಆದರೆ ಅವರು ಆ ಆನೆನ ಹೇಗೆ ನೋಡ್ಕೋತಾ ಇರ್ತಾರೆ ದಿನನಿತ್ಯ, ರಾತ್ರಿ ಹಗಲು ಆ ಆನೆಗೆ. ಸ್ನೇಹಿತರು, ಉದಾಹರಣೆ ಕೊಡ್ತೀನಿ. ಒಂದು ನಾಯಿನ ನಾವು ಒಂಚೂರು ಎದುರಿಸ್ದೆ ಒಂದು ಕಡ್ಡಿಲ್ ಹೊಡಿದೆ ನಾಯಿನ ಕಂಟ್ರೋಲ್ ತಳಕ್ಕಾಗಲ್ಲ, ಹೌದಾ? ಒಂದ್ ಏಟಾರ ಹೊಡಿಲೇಬೇಕು ನಾಯಿಗೆ ಕಂಟ್ರೋಲ್ ತಳಕ್ಕೆ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಕ್ರಿಯೇಚರು, ನಮ್ಮ ದೇವ್ರ ಸೃಷ್ಟಿ, ಅಷ್ಟು ದೊಡ್ಡ ಪ್ರಾಣಿ, ಆ ಆನೆಗೆ ಒಂದೆರಡು ಪೆಟ್ಟು ಕೊಟ್ಟಿಲ್ಲ ಅಂದ್ರೆ ಆನೆ ಹೇಗೆ ಮಾತು ಕೇಳುತ್ತೆ? ಅದು ಪೆಟ್ಟು, ಅದು ಶಿಕ್ಷೆ ಅಂತ ಯಾಕೆ ಅನ್ಕೊಂತೀರಾ? ಆನೆ ಶಿಸ್ತಾಗಿರ್ಬೇಕು, ಮುಂದೆ ಒಳ್ಳೆ ಹೆಸರು ಮಾಡಬೇಕು ಅರ್ಜುನ ಅಭಿಮನ್ಯು ಥರ ಅಂದ್ರೆ. ಸೊ ಭೀಮಾ ಏಟ್ ತಿನ್ಲೇಬೇಕು. ಅದು ಏಟು ಅಲ್ಲ, ಅದು ಅದು ಒಂದು ಬೆಳಿಲಿಕ್ಕೆ, ಒಂದು ಶಿಸ್ತು ಕ್ರಮಬದ್ಧವಾಗಿ ಬೆಳಿಲಿಕ್ಕೆ ಕೊಡುವಂತ ಒಂದು ಶಿಕ್ಷೆ ಅಷ್ಟೇ ಅದು. ಸೊ ಇದನ್ನ ನಾವು ಯಾವ ರೀತಿ ತಗೊಂಡಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ, ಕರುಣೆನೇ ಇಲ್ಲ ಮಾವುತರಿಗೆ, ಆನೆನೇ ಸರಿಯಾಗಿ ನೋಡ್ಕೋತಿಲ್ಲ, ಭೀಮಾ ಅಷ್ಟು ಕರ್ಸ್ತಿದ್ದಾನೆ ಪಾಪ ಅಂತೆಲ್ಲ ಹಾಕ್ಬಿಟ್ಟಿದೀವಿ ಕಮೆಂಟು. ಏನಿದ್ದಾರೆ ಮಾವುತರು ಅಷ್ಟು ಪ್ರೀತಿ ಮಾಡೋರಿಗೆ ಆ ಕಮೆಂಟ್ ಏನಾದ್ರು ಒಂದು ವೇಳೆ ಅವ್ರೇನಾದ್ರು ನೋಡಿದ್ರೆ ಎಷ್ಟು ಬೇಜಾರಾಗಬೇಕು ಅವರಿಗೆ. ಸೊ ನಾವು ಇವತ್ತು ಹಾಕ್ಬಿಡ್ತೀವಿ ಕಮೆಂಟು, ಬಟ್ ನಾಳೆ ಅವರು ಮೈಸೂರು ದಸರಾಗೆ ಬರೋವಂಥವ್ರು. ಜನರು ಹೇಗೆ ನೋಡ್ಬೇಕು ಅವ್ರನ್ನ?
ಅವ್ರಿಗೆ ಎಷ್ಟು ಬೇಜಾರಾಗಬೇಕು, ಅದು ಯಾರೂ ಯೋಚನೆ ಮಾಡಲಿಲ್ಲ. ಸೊ ನನಗೆ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಆಲ್ ತುಂಬ ಜನ ಆ ವಿಡಿಯೋ ಯಾರ್ಯಾರು ಹಾಕಿದ್ದಾರೆ ಅವ್ರನ್ನ ಪಾಯಿಂಟ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡಿಸ್ತಾ ಇದ್ದಾರೆ. ತುಂಬ ಒಳ್ಳೆ ಕೆಲಸ. ಆದರೆ ಈಗಲೂ ಕೂಡ ತುಂಬ ಜನ ಹಾಕೊಂಡಿದ್ದಾರೆ ಆ ವಿಡಿಯೋನ. ಸೊ ದಯವಿಟ್ಟು ಅದನ್ನ ಡಿಲೀಟ್ ಮಾಡಿ. ಸೊ ಇನ್ನೊಂದು ಯಾಕೆ ನಾನು ತುಂಬ ವಿಚಾರ ಮಾಡಿದೆ ಈ ವಿಷಯ ಅಂದರೆ ಸ್ನೇಹಿತರೆ, ನೋಡಿ, ಸೋಷಿಯಲ್ ಮೀಡಿಯಾಗೆ ಯಾವುದೇ ಬೌಂಡ್ರಿ ಇಲ್ಲ. Out of state, out of country, ಇಡೀ ವರ್ಲ್ಡೇ ನೋಡುತ್ತೆ. ಸೊ ಸೋಷಿಯಲ್ ಮೀಡಿಯಾನ ತುಂಬ ನೋಡ್ತಾರೆ. ಸೊ ಈಗಿರುವಾಗ ಸ್ನೇಹಿತರೆ, ವಿಶ್ವವಿಖ್ಯಾತ ದಸರಾಗೆ ಪಾಲ್ಗೊಳ್ಳುವಂಥ ಭೀಮಾ ಅದು. ಅಂಥ ಭೀಮನಿಗೆ ಮಾವುತರು ಏನೋ ಒಂದ್ ಎರಡು ಏಟು ಹೊಡೆದಿರೋದನ್ನ ಆ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಏನ್ ಇಂಪ್ಯಾಕ್ಟ್ ಆಗ್ಬೇಕು? ಸೊ ನಮ್ಮ ಕರ್ನಾಟಕ, ನಮ್ಮ ರಾಜ್ಯದ ನಮ್ಮ ಆನೆಗಳ ಬಗ್ಗೆ, ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳ ಬಗ್ಗೆ ನಾವೇ ಸ್ವಲ್ಪ ಮರ್ಯಾದೆ ತೆಗ್ದಂಗೆ ಆಗ್ಲಿಲ್ವಾ? ಹಾ, ಅದು ಎಷ್ಟು ಸರಿ ನಾವು ಹಾಕಿದ್ದು, ಅದು ನಾವು ವಿಚಾರ ಮಾಡ್ಬೇಕು ಸ್ನೇಹಿತರೆ. ಸೊ ಮೋಸ್ಟ್ಲಿ ಈಗಾಗೆ ಅನ್ಸತ್ತೆ. ಈಗ ತುಂಬಾ ಕಡೆ ನಾನು ಕ್ಯಾಂಪ್ಗೆಲ್ಲ ಹೋದಾಗ ಮಾವುತರಿಗೆ ಯಾರಿಗಾರ ಮಾತಾಡ್ಸ್ಲಿಕ್ಕೆ ಟ್ರೈ ಮಾಡಿದಾಗ ಮಾತಾಡೋದೇ ಇಲ್ಲ ಅವರು, ಭಯ ಬೀಳ್ತಾರ ಅವರು. ಏನ್ ಮಾತಾಡಿದ್ರೆ ಏನ್ ತಪ್ಪಾಗ್ಬಿಡುತ್ತೋ, ನಾಳೆ ನಮ್ಮ ಅಧಿಕಾರಿಗಳು ನಮಗೇನ್ ಬೈತಾರೋ, ಏನೇನ್ ತಪ್ಪು ತಪ್ಪಾಗಿ ವಿಡಿಯೋ ವೈರಲ್ ಆಗ್ಬಿಡುತ್ತೋ. ಸೊ ಈ ಭಯಕ್ಕೆ ಅಲ್ಲಿ ಒಳ್ಳೆ ಒಳ್ಳೆ ವಿಷಯ ಹೇಳುವಂತ ಮಾವುತರು ಸಹ ಮಾತಾಡ್ತಾ ಇಲ್ಲ ಈಗ ನಮ್ ಜೊತೆ. ನಾವಂತಲ್ಲ, ಯಾರೇ ಹೋಗ್ಲಿ, ಯಾರೋ ಒಬ್ರು ಮಾತು ಮಾವುತರಿಗೋ ಕಾವಡಿಗೋ ಮಾತಾಡ್ಸ್ಲಿ, ಮೊಬೈಲ್ ತಗೊಂಡೋ ವಿಡಿಯೋ ತಗೊಂಡೋ ಕ್ಯಾಮ್ರಾ ತಗೊಂಡೋ ಮಾತಾಡೋದೇ ಇಲ್ಲ ಅವರು. ಆನೆದು ವಯಸ್ಸು ಹೇಳ್ತಾರೆ, ಬಿಟ್ರೆ ಆ ವಯಸ್ಸು ಹೇಳಲ್ಲ, ಆನೆ ಹೆಸರು ಹೇಳಿ ಸುಮ್ಮನಾಗ್ಬಿಡ್ತಾರೆ. ಸೊ ಅಷ್ಟು ಭಯ ಬಂದಿದೆ ಈಗ ಅವರಿಗೆ. ಅಂದ್ರೆ ನಾವು ಅಷ್ಟು ಅಲ್ಲಿಗೆ ತಗೊಂಡೋಗ್ಬಿಟ್ಟಿದೀವಿ. ನಾವು ಏನಾರು ಒಂದ್ ಸಣ್ಣದ್ ಸಿಕ್ಕರೆ ಅದು ದೊಡ್ಡದು ಮಾಡ್ಬಿಡೋದು, ಅದನ್ನ ಯಾವ ರೀತಿ ತಗೋಬೇಕು ಅನ್ನೋದು ನಾವು ಅರ್ಥ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂತ ನಾನೇನ್ ತುಂಬಾ ದೊಡ್ಡ ಪ್ರಾಣಿ ಪ್ರಿಯನೋ ಮತ್ತೊಂದು ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಇದು ಜಸ್ಟ್ ಕಾಮನ್ ಸೆನ್ಸ್ ಅಷ್ಟೇ, ಏನ್ ಹಾಕ್ಬೇಕು ಏನ್ ಬಿಡಬಾರ್ದು. ಸೊ ಇದು ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅಂತ ನೇಮ್ ಮಾಡಿರೋ ಭೀಮನ, ಮುಂದಿನ ಅಂಬಾರಿ ಹೊರುವಂತ ಭೀಮ ಆತ, ಆತನ ಬಗ್ಗೆ ನಾವ್ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ರೆ ಏನ್ ಅರ್ಥ ಸ್ನೇಹಿತರೆ? ಆ ಕಮೆಂಟ್ಗಳು ನೋಡೋಕ್ಕಾಗಲ್ಲ ಪಾಪ. ಮಾವುತರು ಏನಾರ ಕಮೆಂಟ್ ಬಗ್ಗೆ ನೋಡ್ಬಿಟ್ರೆ ತುಂಬಾ ಬೇಜಾರಾಗ್ತಾರೆ, ಡಿಪ್ರೆಸ್ಗೆ ಹೋಗ್ಬಿಡ್ತಾರೆ ಅವ್ರು. ಸೊ ಆ ರೀತಿ ಕಮೆಂಟ್ ಹಾಕ್ತಾರೆ. ನಮ್ ಜನ ತಪ್ಪೋ, ಹಾಕೋರ್ ತಪ್ಪೋ, ನಾವು ತಪ್ಪೋ ಏನಂತ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ನನ್ನ ಉದ್ದೇಶ ಏನು ಅಂದ್ರೆ, ನಮ್ಮ ಆನೆಗಳು ಒಳ್ಳೆ ಹೆಸರು ಮಾಡ್ಬೇಕು ಹೊರಗಡೆ, ಹೊರ ರಾಜ್ಯದಲ್ಲಿರ್ಬೋದು, ದೇಶ ದೇಶಾದ್ಯಂತ ಇರ್ಬೋದು. ಈಗ ಒಳ್ಳೆ ಹೆಸರಿದೆ, ನಾನೇ ನಾವೇನ್ ಹೆಸರು ಮಾಡೋದು ಬೇಕಾಗಿಲ್ಲ, ನಮ್ಮ ಆನೆಗಳಿಗೆ ಒಳ್ಳೆ ಹೆಸರಿದೆ, ಅದಕ್ಕೆ ನಾವು ಪ್ರಯತ್ನ ಮಾಡೋಣ ಅಷ್ಟೇ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈಗಲೂ ಕೂಡ ಯಾರಾದ್ರೂ ಅಕೌಂಟಲ್ಲಿ ಹಾಕಿದ್ರೆ ಅಥವಾ ಬೇರೆಯವ್ರು ಯಾರಾದ್ರೂ ಅಕೌಂಟಿಗೆ ಹಾಕಿರೋದು ನಿಮ್ಮ ಗಮನಕ್ಕೆ ಬಂದ್ರೆ ದಯವಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ರೀತಿಲಿ ಹೇಳಿ ಕನ್ವಿನ್ಸ್ ಮಾಡಿ ಡಿಲೀಟ್ ಮಾಡಿಸೋಂಥ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಏಕೆಂದ್ರೆ ನಾಳೆ ನಮ್ಮ ಮರ್ಯಾದೆನೇ ಹೋಗೋದು. ಸೊ ಇಷ್ಟು ಹೇಳ್ತಾ ಸ್ನೇಹಿತರೆ, ವಿಡಿಯೋ ಶೇರ್ ಮಾಡಿ ಆಲ್ಮೋಸ್ಟು, ಅಥವಾ ಈ ವಿಷಯ ನೀವೇ ಎಲ್ಲರಿಗೂ ಹಂಚಿ ವಿಡಿಯೋ ಡಿಲೀಟ್ ಮಾಡಿಸೋಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.